Chikkaballapur ತಾಲೂಕಿನ ದೊಡ್ಡ ಪೈಲಗುರ್ಕಿ ಗ್ರಾಮ ಪಂಚಾಯಿತಿಯ ತೇಲಿಗೇನಹಳ್ಳಿ ಗ್ರಾಮದ ವೆಂಕಟರಾಯಪ್ಪ, ಮಂಜುನಾಥ, ನೇತ್ರಾವತಿಯವರ ಕುಟುಂಬ ನೀರು, ಬೆಳಕು, ಶೌಚಾಲಯವಿಲ್ಲದೆ ಬದುಕುತ್ತಿದ್ದಾರೆ. ಅದರಲ್ಲೂ ಮಳೆಗಾಲ ಬಂತಂದರೆ ಮಳೆಯ ನೀರಿನ ಜೊತೆ ಬದುಕಬೇಕಾಗಿದೆ. ಅಡಿಗೆ ಮಾಡಿಕೊಳ್ಳಲು ಪಕ್ಕದ ಮನೆಯೊಂದರ ಆಶ್ರಯ ಪಡೆದುಕೊಳ್ಳಬೇಕಾಗಿದೆ. ಈಗಾಗಲೇ ಪಂಚಾಯಿತಿ ಸ್ಥಳೀಯ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಿಲ್ಲದಂತಾಗಿದೆ. ದೊಡ್ಡ ಪೈಲಗುರ್ಕಿ ಪಂಚಾಯಿತಿ ಅಧಿಕಾರಿಗಳಿಗೆ ಮನೆಯ ನಿರ್ಮಾಣಕ್ಕಾಗಿ ಅರ್ಜಿ ಸಲ್ಲಿಸಲಾಗಿದೆ. ಅದರಂತೆ ಒಂದು ಬಾರಿ ಪಂಚಾಯಿತಿ ಅಧಿಕಾರಿಗಳು ಜಿಪಿಎಸ್ ಮಾಡಲು ಬಂದು ವಾಪಸ್ಸಾಗಿದ್ದಾರೆ. ಇದುವರೆಗೂ ಮನೆಯ ನಿರ್ಮಾಣಕ್ಕಾಗಿ ಅಧಿಕಾರಿಗಳಿಗೆ ಹತ್ತು ಸಾವಿರಕ್ಕೂ ಅಧಿಕ ಹಣವನ್ನು ಲಂಚವಾಗಿ ಕೊಟ್ಟಿದ್ರೂ ತಮ್ಮ ಮನೆಯ ನಿರ್ಮಾಣಕ್ಕೆ ಅಧಿಕಾರಿಗಳು ಅನುಮತಿ ನೀಡದಿರುವುದು ವಿಪರ್ಯಾಸವಾಗಿದೆ.
ಒಂದು ಎರಡು ಸಾವಿರದ ಹದಿನಾರರಲ್ಲಿ ಮಳೆ ಜೋರಾಗಿ ಆವಾಗ ಮಳೆ ಒಂದು ಮನೆ ಬಿದ್ದೋಯ್ತು. ಆಗ ಏನು ಮಾಡಿದ್ವಿ, ಪಿ ಡಿ ಒಗೆ ಒಂದು ಲೆಟರ್ ಥರ ಕೊಟ್ಟು ಹೋಗಿ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಬಂದರು. ಬಂದುಬಿಟ್ಟು ಇಲ್ಲಿ ನೋಡಿಬಿಟ್ಟು ಸಿಚುವೇಶನ್ ನೋಡಿಬಿಟ್ಟು ಆಯಿತು ಮಾಡ್ಕೊಟ್ಬಿಡ್ತೀವಿ, ಬ ಪಂಚಾಯತಿ ಕಡೆ ಬನ್ನಿ ಅಂತ ಕರೆದವ್ರೆ. ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋಗಿದ್ದಾಗ ಅಲ್ಲೇನು ಮಾಡಿದ್ರು, ಒಂದು ಸ್ವಲ್ಪ ಏನಾದ್ರು ನೋಡಿ ಅಂತ ಅಂದವ್ರೆ. ಒಂದು ಐದು ಸಾವಿರ ದುಡ್ಡು ಕೊಟ್ಟವ್ರು. ಅಲ್ಲಿ ಕೊಟ್ಬಿಟ್ಟು ಆದಮೇಲೆ ಅದು ಅಲ್ಲಿಂದ ಮತ್ತೆ ಫೋಟೋ ಕಳ್ಸವ್ರೆ. ಅಲ್ಲಿಂದ ಪ್ರೊಸೀಜರ್ಗೆ ಕಳ್ಸಿದ್ರೆ ಅಲ್ಲಿ ಇಲ್ಲಿ ಬಂದ್ಬಿಟ್ಟು ಫೋಟೋ ಎಲ್ಲ ತೊಗೊಂಡು ಹೋಗೋರೆ, ಮತ್ತೆ ಕರೆದವ್ರೆ, ಹೋಗೋರೆ. ಆವಾಗೂ ಸ್ವಲ್ಪ ಸ್ವಲ್ಪ ಕೊಟ್ಕೊಂಡು ಹೋಗೋರೆ, ಒಂದು ಎರಡು ಸಾವಿರ ಮೂರು ಸಾವಿರ ಹಂಗೆ ಕೊಟ್ಕೊಂಡು ಕೊಟ್ಕೊಂಡು ಒಂದು ಹತ್ತು ಹದಿನೈದು ಸಾವಿರವರೆಗೂ ದುಡ್ಡು ಕೊಟ್ಟವ್ರೆ. ಕೊಟ್ಟಾದ್ಮೇಲೆ ಇಲ್ಲಿ ಪಾಯ ಹಾಕ್ಸವ್ರೆ. ಪಾಯ ಹಾಕ್ಸಾದ್ಮೇಲೆ ಬಂದ್ಬಿಟ್ಟು ಪಾಯ ಇದು ಸರಿ ಇಲ್ಲ, ಜಾಯಿಂಟ್ ಇದೆ, ಇಲ್ಲಿ ಕಟ್ಬೇಡಿ ಅಂತ ಹೇಳ್ಬಿಟ್ರು. ತಕ್ಷಣ ನಾವೇನು ಮಾಡಿದ್ವಿ, ಇಲ್ಲಿಂದ ತೊಗೊಂಡೋಗಿ ತೋಟದ ಹತ್ರ ಸ್ವಂತ ಜಮೀನಲ್ಲಿ ಕಟ್ಟಿದ್ವಿ. ಒಂದು ಸ್ವಂತ ಜಮೀನಲ್ಲಿ ಪಾಯ ಹಾಕಿದ್ವಿ. ಹಾಕಿದ ತಕ್ಷಣ ಏನು ಮಾಡಿದ್ರು, ಅದೇನು ನಾಟಕ ಅಂತ ಗೊತ್ತಿಲ್ಲ ಅವ್ರದ್ದು. ಪಾಯ ಹಾಕಿದ ತಕ್ಷಣ ಅದೇನು ಮಾಡಿದ್ರು, ಅಲ್ಲಿ ಕ್ಯಾನ್ಸಲೇ ಮಾಡೋಕವ್ರೆ, ಇಲ್ಲಿ ಇಲ್ಲಿ ಕ್ಯಾನ್ಸಲ್ ಮಾಡೋಕವ್ರೆ. ಎರಡು ಸಾವಿರದ ಹದಿನಾರು ಅಂದರೆ ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ಇದುವರೆಗೂ ಅವ್ರು ಅದ್ರದ್ದು ಏನು ಕೇಳ್ತಾನೆ ಇಲ್ಲ. ಏ ಅದು ಹೋಗಿ ಹೋದಾಗೆಲ್ಲ ಏನಾದ್ರು ನೋಡಿ ಏನಾದ್ರು ನೋಡಿ, ಅದು ಬಿಟ್ಟರೆ ಅವರು ಇಲ್ಲಿ ಏನಾಗಿದೆ ಅಂತ ಸಿಚುವೇಶನ್ ನೋಡ್ತಿಲ್ಲ.
ಇನ್ನು ಮನೆಯ ಯಜಮಾನ ವೆಂಕಟರಾಯಪ್ಪ ಮಾತನಾಡಿ, ಇರುವ ಜಾಗದಲ್ಲಿ ಮನೆ ನಿರ್ಮಾಣ ಸಾಧ್ಯವಿಲ್ಲ ಎಂದು ಅಧಿಕಾರಿಗಳು ಸೂಚಿಸಿದರು. ಅದರಂತೆ ಹೊಲದ ಬಳಿ ಕಟ್ಟಡ ನಿರ್ಮಾಣಕ್ಕೆ ಸಾಲ ಮಾಡಿ ಪಾಯ ನಿರ್ಮಿಸಿದ್ರು. ಆದರೆ ಅಧಿಕಾರಿಗಳು ಮಾತ್ರ ಹಣ ಪಡೆದು ನಮಗೇನು ಸಂಬಂಧವಿಲ್ಲ ಎಂಬಂತೆ ನಡೆದುಕೊಳ್ಳುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ఇప్పుడు మేము అక్కడ పనుకోండి అనుకో, మేము తెచ్చో తక్కువ వాళ్ళకి బాధ అవుతుందని ఏమో ఇక్కడే వనవాసం చేస్తా ఉన్నామప్ప. ఆడికి ఏడు మూడు నాలుగు నాలుగు కావాలి రాంద సమయ వాడు.
ಇನ್ನು ಎಲ್ಲ ಸರ್ಕಾರಿ ಕಚೇರಿಗಳ ಬಳಿ ಬಡ ಕುಟುಂಬ ಅಲೆದು ಅಲೆದು ಸುಸ್ತಾಗಿದ್ದಾರೆ. ಯಾರೊಬ್ಬರು ಇವರ ಬೆನ್ನಿಗೆ ನಿಂತಿಲ್ಲ. ಇನ್ನಾದರೂ ಸಂಬಂಧಪಟ್ಟವರು ಈ ಅನ್ಯಾಯವನ್ನು ಸರಿಪಡಿಸಲು ಮುಂದಾಗಬೇಕಿದೆ. K S Narayanaswamy, news TV, Chikkaballapur.